ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ನಾವು ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆ ಹಾಗೂ 27 ನಕ್ಷತ್ರ 108 ಪಾದಗಳಿಗೆ ಆಯಾ ಶ್ಲೋಕದ ಅರ್ಥ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಮಾಹಿತಿ ಎಷ್ಟೋ ಜನಕ್ಕೆ ಉಪಯೋಗ ಆಗ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಏನಾದರೂ ತಪ್ಪಿದ್ದಲ್ಲಿ ಅಥವಾ ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮೂಲಕ ತಿಳಿಸಿಕೊಡಿ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ರೆ ನಮಗದೊಂದು ಪ್ರೋತ್ಸಾಹ ಕೊಟ್ಟಂಗೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಮುಂದಿನ ಶ್ಲೋಕ ಅಂದರೆ ಮೇಷರಾಶಿ ಕೃತಿಕಾ ನಕ್ಷತ್ರ 2ನೇ ಪಾದದವರೆಗೆ ಈ ಶ್ಲೋಕ ಅನ್ವಯವಾಗತ್ತೆ. ಶ್ಲೋಕ ಇದಾಗಿದೆ. ಸುರೇಶ ಶರಣಂ ಶರ್ಮ ವಿಶ್ವರೇತಾಃ ಪ್ರಜಾಭವಃ ಅಹ ಸಂವತ್ಸರೋ ವ್ಯಾಲಃ ಪ್ರತ್ಯಯ ಸರ್ವದರ್ಶನಃ. ಸುರೇಶಃ ಮೊದಲನೇ ಪದ ಸುರೇಶಃ. ಸುರರು ಅಂದರೆ ದೇವತೆಗಳು. ಭಗವಂತ ಸುರರ ಈಶ ಅಂದರೆ ಸುರರ ಒಡೆಯ, ಆದ್ದರಿಂದ ಇವನನ್ನು ಸುರೇಶ ಅಂತ ಕರೀತಾರೆ. ಎರಡನೇ ಪದ ಶರಣಂ. ಶರಣು ಎಂದರೆ ಮೂಲತಃ ಆಶ್ರಯ ಎನ್ನುವ ಅರ್ಥವನ್ನು ಕೊಡುತ್ತೆ. ಆದರೆ ವಾಡಿಕೆಯಲ್ಲಿ ಈ ಅರ್ಥವನ್ನು ತಪ್ಪಿ ಹೋಗಿ ನಾವು ವಿಪರೀತ ಅರ್ಥದಲ್ಲಿ ಪ್ರಚಲಿತವಾಗಿರೋದ್ರಿಂದ ಮೂಲ ಅರ್ಥದ ಪ್ರಕಾರ ದೇವರು ನಮಗೆ ಶರಣು ಹೊರತು ನಾವು ದೇವರಿಗೆ ಶರಣಾಗಲು ಸಾಧ್ಯವಿಲ್ಲ. ಅಂದರೆ ದೇವರೇ ನಮಗೆ ಆಶ್ರಯದಾತ, ನಾವು ಅವನಿಗೆ ದೇವರಿಗೆ ಆಶ್ರಯವನ್ನು ಕೊಡೋದಕ್ಕೆ ನಾವ್ಯಾರು? ನಮಗಿಂದ ಸಾಧ್ಯ ಇಲ್ಲ. ಆದ್ದರಿಂದ ಎಲ್ಲ ಜೀವ ಜಂತುಗಳಿಗೂ ಆಶ್ರಯದಾತನಾದ ಭಗವಂತನೇ ಶರಣು, ಭಗವಂತನಿಗೆ ಶರಣು. ಶರ್ಮ. ಶರ್ಮ ಎಂದರೆ ಆನಂದ, ಜ್ಞಾನಾನಂದಮಯನಾದ ಭಗವಂತನೇ ಶರ್ಮ. ನಾಲ್ಕನೇ ಪದ ವಿಶ್ವರೇತಃ. ಭಗವಂತನ ರೇತಸ್ಸಿನಿಂದ ಈ ವಿಶ್ವ ಸೃಷ್ಟಿಯಾದ್ದರಿಂದ ಆತನನ್ನು ವಿಶ್ವರೇತ ಎನ್ನುವುದು. ಮೇಲ್ನೋಟಕ್ಕೆ ಕಾಣುವ ಈ ಅರ್ಥ, ಆದರೆ ಈ ನಾಮಕ್ಕೆ ಇನ್ನೂ ಹೆಚ್ಚಿನ ಅರ್ಥ ಇದೆ. ಅಂದರೆ ರೇತನ್ ಎಂದರೆ ಆನಂದ ರೂಪ ಎಂದರ್ಥ. ಅಂದರೆ ವಿಶ್ವರೇತ ಎಂದರೆ ಜೀವಕೋಟಿಯ ಆನಂದದಲ್ಲಿ ಪರಿಪೂರ್ಣ ಆನಂದ ರೂಪ ಎಂದರ್ಥ. ರೇತಸ್ಸು ಎಂದರೆ ಸಾರಭೂತವಾದದ್ದು ಎನ್ನುವ ಅರ್ಥವನ್ನು ಕೊಡುತ್ತೆ. ಆದ್ದರಿಂದ ಇಡೀ ಬ್ರಹ್ಮಾಂಡದಲ್ಲಿ ಸಾರಭೂತನಾಗಿರುವ ಭಗವಂತ ವಿಶ್ವರೇತಃ. ಅದೇ ರೀತಿ ಮುಂದೆ ಬರುವಂತಹ ಒಂದು ಪದ ಪ್ರಜಾಭವಃ. ಧರ್ಮದ ಮಾರ್ಗದಲ್ಲಿ ಜ್ಞಾನದ ಹಸಿವಿನಿಂದ ಭಗವಂತನಲ್ಲಿ ಶರಣು ಕೋರಿ ಬಂದ ಭಕ್ತರನ್ನ ಪ್ರಜಾ ಎನ್ನುತ್ತಾರೆ. ಅಂದರೆ ಭವ ಎಂದರೆ ಆನಂದವನ್ನು ದಯಪಾಲಿಸುವುದು ಎಂದರ್ಥ. ಆದ್ದರಿಂದ ಪ್ರಜಾಭವ ಎಂದರೆ ಧರ್ಮ ಮತ್ತು ಜ್ಞಾನ ಮಾರ್ಗದಲ್ಲಿರುವವರಿಗೆ ಆನಂದಪ್ರದನಾದ ಭಗವಂತನೇ ಎಂದರ್ಥ.
ಹೀಗೆ ಒಂದು ರೀತಿಯಾಗಿ ನಾವು ಅರ್ಥ ಚಿಂತನೆಯನ್ನು ಮಾಡ್ತೀವಿ. ಅದೇ ರೀತಿ ಅಹಹ ಅಂದರೆ ಅಹ ಅಂದರೆ ಮೇಲ್ನೋಟದಲ್ಲಿ ನಾವು ನಾನು ಎಂದು ಪ್ರತಿಬಿಂಬತ್ತೆ. ಆದರೆ ಪ್ರತಿಯೊಂದು ಮಾತಿನಲ್ಲೂ ನಾವು ನಾನು ಅನ್ನುವ ಪದವನ್ನು ಉಪಯೋಗಿಸುತ್ತೇವೆ. ಆದರೆ ಈಗ ನಾನು ಅನ್ನುವ ಪದವನ್ನು ಸ್ವಲ್ಪ ಆಳವಾಗಿ ಯೋಚಿಸಿದರೆ ನಾನು ಅಂದರೆ ನನ್ನ ಕೈ, ನನ್ನ ಕಾಲು, ನನ್ನ ತಲೆ, ನನ್ನ ಹೃದಯ, ನನ್ನ ದೇಹ, ಇಷ್ಟೇ ಅಲ್ಲದೆ ನನ್ನ ಉಸಿರು, ಅದೂ ಅಲ್ಲ ನನ್ನ ಜೀವ ಅಂತ ಹೀಗೆ ನಾನಾ ರೀತಿಯಾಗಿ ನಾವು ವ್ಯಕ್ತಪಡಿಸ್ತೇವೆ. ಏಕೆಂದರೆ ಜೀವವನ್ನು ನಡೆಸುವವನು ಯಾರು? ಅವನೇ ಬಿಂಬರೂಪಿ ಭಗವಂತ. ಆದ್ದರಿಂದ ಆತ ಆಹಾ, ಒಂದು ಕೆಲಸವನ್ನು ನಾನು ಮಾಡಿದೆ, ನನ್ನಿಂದಾಯಿತು ಎಂಬ ಒಂದು ಜಂಬ ಪಡುವ ನಾವು ಆ ನಾನು ಅಂದರೆ ನನ್ನ ಒಳಗಡೆ ಕೂತಿರುವಂತಹ ಭಗವಂತ ಎಂಬ ಸಂಪೂರ್ಣ ಒಂದು ವರದಿ ನಾವು ಒಂದು ಮಾತನ್ನು ಮರ್ತೋಗಿರ್ತೀವಿ. ಆದರೆ ಆಹಾ ಅನ್ನುವುದಕ್ಕೆ ಇನ್ನೊಂದು ಅರ್ಥ ಬೆಳಕು. ಅಂದರೆ ಬೆಳಕಿನ ಮೂಲವಾದ ಸೂರ್ಯನಲ್ಲಿ ತುಂಬಿ ಜಗತ್ತನ್ನು ಬೆಳಗುವವನು ಸೂರ್ಯನಾರಾಯಣ. ಆದ್ದರಿಂದ ಪಿಂಡಾಂಡದಲ್ಲಿ ಬಿಂಬರೂಪಿಯಾಗಿ ನಿಸರ್ಗದಲ್ಲಿ ಸೂರ್ಯ ಕಿರಣ ರೂಪದಲ್ಲಿ ತುಂಬಿರುವ ಭಗವಂತನೇ ಆಹಾ ಎಂಬ ಅರ್ಥ. ಎಷ್ಟು ಚೆನ್ನಾಗಿ ಒಂದೊಂದು ಪದಕ್ಕೂ ಅರ್ಥಗರ್ಭಿತವಾಗಿದೆ. ನಾವು ಎಲ್ಲ ಅರ್ಥವನ್ನು ನಾವು ಮೆಲುಕು ಹಾಕೋಕ್ಕೆ ಸಮಯ ಇಲ್ಲದೇ ಇದ್ದರೂ ಕೂಡ ನಮಗೆಲ್ಲೋ ಒಂದು ಕಡೆ ಆ ಶ್ಲೋಕವನ್ನು ಹೇಳಿದಾಗ ಈ ಪದವನ್ನು ನಾವು ಅರ್ಥವನ್ನು ನಾವು ತಿಳ್ಕೊಂಡಿದ್ದೀವಿ ಅಂತಾದರೂ ಒಂದು ಆತ್ಮತೃಪ್ತಿ ಇರತ್ತೆ. ನಂತರ ಬರುವ ಪದ ಸಂವತ್ಸರ. ಸಂವತ್ಸರ ಎಂದರೆ ಸಂಸ್ಕೃತದಲ್ಲಿ ವರ್ಷ ಎಂದು ಅರ್ಥ. ಒಂದು ಸಂವತ್ಸರದಲ್ಲಿ 360 ಹಗಲು, 360 ರಾತ್ರಿಗಳಿರುತ್ತವೆ. ಇಂತಹ 100 ಸಂವತ್ಸರಗಳು ಮನುಷ್ಯನ ಆಯಸ್ಸು ಮನುಷ್ಯನ ದೇಹ ನಾಡಿಗಳಿಂದ ಹಾಗೂ 360 ಅಸ್ಥಿಗಳಿಂದ ತುಂಬಿರೋದ್ರಿಂದ ಅದಕ್ಕಾಗಿ ಯಜ್ಞಕುಂಡ ತಯಾರಿಸುವಾಗ 360 ಇಟ್ಟಿಗೆಗಳನ್ನು ಉಪಯೋಗಿಸ್ತಾರಂತೆ. 360 ಅಸ್ಥಿಗಳಿಂದ ತುಂಬಿದ ಈ ದೇಹವೇ ಒಂದು ಕುಂಡ. ಈ ಎಲ್ಲ ನಾಡಿಗಳಲ್ಲಿ ತುಂಬಿರುವ ಕಾಲ ನಿಯಾಮಕನಾದ ಹಾಗೂ ಶರೀರ ನಿಯಾಮಕನಾದ ಭಗವಂತನೇ ಸಂವತ್ಸರ. ನಾವು ಈಗ ಯಾವ ಸಂವತ್ಸರದಲ್ಲಿದ್ದೀವಿ ಅಂತ ಹೇಳಿದ್ರೆ ಕ್ರೋಧಿನಾಮ ಸಂವತ್ಸರ. ನಾಳೆ ಯುಗಾದಿ ಬರುತ್ತೆ, ಮುಂದಿನ ವರ್ಷ ಶುರುವಾಗತ್ತೆ, ಹೊಸ ಸಂವತ್ಸರ ಶುರುವಾಗುತ್ತೆ. ಅಂದರೆ ವಿಶ್ವಾಸಹು ಸಂವತ್ಸರ ಶುರುವಾಗತ್ತೆ. ಹಾಗೆ ಒಂದೊಂದು ಸಂವತ್ಸರಕ್ಕೂ ಒಬ್ಬೊಬ್ಬರು ಅಭಿಮಾನಿ ದೇವತೆಗಳಿದ್ದಾರೆ. ಆ ಅಭಿಮಾನಿ ದೇವತೆಗಳನ್ನು ಒಳಗಡೆ ಕೂತಿರುವಂತಹ ಭಗವಂತನೇ ಮಹಾನಾರಾಯಣನಾಗಿ ಬಿಂಬಿಸ್ತಾನೆ. ನಂತರ ಬರುವುದು ವ್ಯಾಲಹ. ನಿಘಂಟಿನಲ್ಲಿ ವ್ಯಾಲ ಅನ್ನುವ ಪದದ ಅರ್ಥ ಹೀಗಾಗಿರುತ್ತೆ. ಅಂದರೆ ಮತ್ತೇರಿದ ಆನೆ, ಬುಸುಗುಡುವ ಸರ್ಪ ಅಥವಾ ಹೊಂಚು ಹಾಕಿ ಬಲಿ ತೆಗೆದುಕೊಳ್ಳುವ ಕಾದಿರುವ ಕ್ರೂರವಾಗಿರುವಂತಹ ವ್ಯಾಘ್ರ. ಈ ಅರ್ಥವನ್ನು ನೋಡಿ ಗಾಬರಿಯಾದರೆ ನಾವು ಭಗವಂತ ವ್ಯಾಲಹ ಅಂದರೆ ಎಲ್ಲ ದೋಷಗಳನ್ನು ನಾಶ ಮಾಡುವವನು. ಪ್ರಳಯ ಕಾಲದಲ್ಲಿ ಎಲ್ಲವೂ ಅವನಲ್ಲಿ ಲೀನವಾಗುತ್ತದೆ. ಮೇಲ್ನೋಟಕ್ಕೆ ಪ್ರಳಯ ಒಂದು ಭಯಂಕರ ಕ್ರಿಯೆ, ಆದರೂ ಕೂಡ ಈ ಕ್ರಿಯೆಯಲ್ಲಿ ಭಗವಂತ ಎಲ್ಲವನ್ನ ಪ್ರೀತಿಯಿಂದ ಸ್ವೀಕರಿಸಿ ಜೀವಕ್ಕೆ ವಿಶ್ರಾಂತಿ ಕೊಟ್ಟು ಮರುಸೃಷ್ಟಿ ಕಾಲದಲ್ಲಿ ಪುನಃ ಜೀವರನ್ನ ಈ ಪ್ರಪಂಚಕ್ಕೆ ಪ್ರೀತಿಯಿಂದ ಕಳಿಸಿಕೊಡುತ್ತಾನೆ. ಇಂತಹ ಅದ್ಭುತವಾದ ಶಕ್ತಿಯೇ ಭಗವಂತನ ವ್ಯಾಲಹ. ಇಂಥ ಸಮುದ್ರವಾಗಿದೆ ಹಾಗೂ ಪ್ರಳಯ ಕಾಲ ತುಂಬ ಘೋರವಾಗಿರುತ್ತೆ. ಇದನ್ನು ಯಾರು ನೋಡ್ತಾರೆ ಅಂತ ಹೇಳಿದ್ರೆ, ಎಲ್ಲರೂ ಇನ್ನೇನೆಲ್ಲ ಭಗವಂತನಲ್ಲಿ ಲೀನವಾಗ್ತಿದೆ ಅಂದಾಗ ಒಬ್ಬರು ಮಾತ್ರ ಸಾಕ್ಷಾತ್ ಭಗವಂತನ ಜೊತೆಗೂಡಿ ನೋಡ್ತಾರಂತೆ, ಅವರೇ ಮಾರ್ಕಂಡೇಯರು. ಅವರ ಒಂದು ಕತೆ ತುಂಬಾ ಸುಮಧುರವಾಗಿದೆ. ಅದು ಪದ್ಮ ಪುರಾಣದಲ್ಲಿ, ಶಿವಪುರಾಣದಲ್ಲಿದೆ. ಖಂಡಿತ ನಾನು ಮುಂದಿನ ವಿಡಿಯೋಗಳಲ್ಲಿ ಆ ಕಥೆಯನ್ನು ಪ್ರಸ್ತಾಪಿಸ್ತೀನಿ. ನಂತರ ಬರುವುದು ಪ್ರತ್ಯಯ. ಪ್ರತ್ಯಯ ಎಂದರೆ ಜ್ಞಾನ ಸ್ವರೂಪನಾಗಿ ಪ್ರತಿಯೊಂದನ್ನು ತಿಳಿದವ ಹಾಗೂ ಪ್ರತಿಯೊಂದರೊಳಗಡೆ ಇರುವವನು. ಹಾಗೆ ಸರ್ವದರ್ಶನ, ಭಗವಂತ ವಿಶ್ವಚಕ್ಷು ವಿಶ್ವತೋಮುಖ, ಆತ ಪ್ರತಿಯೊಂದನ್ನು ಕಣ್ಣಾರೆ ಕಾಣುತ್ತಿರುತ್ತಾನೆ. ಅವನಿಂದ ಯಾವುದನ್ನು ಮುಚ್ಚಿಡಲೇ ಸಾಧ್ಯವೇ ಇಲ್ಲ. ಸರ್ವ ವೇದಶಾಸ್ತ್ರಗಳನ್ನು ಯಾರನ್ನು ವರ್ಣಿಸುತ್ತಾರೋ ಅಂತಹ ಭಗವಂತನೇ ಸರ್ವದರ್ಶನ. ಇದು ಈ ಶ್ಲೋಕದ ಸಂಪೂರ್ಣ ಅರ್ಥವಾಗಿದೆ. ಅಂದರೆ ಸುರೇಶಃ ಶರಣಂ ಶರ್ಮ ವಿಶ್ವರೇತಾಃ ಪ್ರಜಾಭವಃ ಅಹ ಸಂವತ್ಸರೋ ವ್ಯಾಲಃ ಪ್ರತ್ಯಯ ಸರ್ವದರ್ಶನಃ. ಇದು ಕೃತಿಕಾ ನಕ್ಷತ್ರ 2ನೇ ಪಾದದವರೆಗೆ ಮೇಷರಾಶಿಯವರು ಕೂಡ ಈ ಶ್ಲೋಕವನ್ನು ಪಠಣೆಯನ್ನು ಮಾಡಿ ಅವರ ಸರ್ವ ತೊಂದರೆಗಳು, ಸರ್ವ ಭಯಗಳಿಗೂ, ಸರ್ವ ಸಮಸ್ಯೆಗಳಿಗೂ ಒಂದು ದಾರಿಯನ್ನು ಕಂಡ್ಕೋಬೋದು. ಈ ಶ್ಲೋಕಗಳೆಲ್ಲ ಪಠಿಸೋದ್ರಿಂದ ನಿಜವಾಗ್ಲೂ ನಮಗೆ ಈ ನಮ್ಮ ತೊಂದರೆಗಳು ನಾಶವಾಗುತ್ತಾ ಅಂತ ಕೇಳ್ಬೋದು. ಆದರೆ ವೈದ್ಯಕೀಯ ಲೋಕದಲ್ಲೇ ಅಚ್ಚರಿಯನ್ನು ಮೂಡಿಸಿರುವಂತಹ ವಿಷ್ಣು ಸಹಸ್ರನಾಮ ಶ್ಲೋಕ ಎಷ್ಟೋ ಜನ ಹಾರ್ಟ್ ಸರ್ಜರಿ ಮಾಡ್ಕೊಂಡಿರ್ತಾರೆ, ಓಪನ್ ಹಾರ್ಟ್ ಸರ್ಜರಿ ಮಾಡ್ಕೊಂಡಿರ್ತಾರೆ. ಆ ಓಪನ್ ಹಾರ್ಟ್ ಸರ್ಜರಿ ಮಾಡ್ಕೊತಾನೆ ವಿಷ್ಣು ಸಹಸ್ರನಾಮ ಹೇಳ್ತಾರೆ. ಎಷ್ಟೋ ಸರ್ಜರಿಗಳು ಪಾಸಾಗಿದೆ, ಎಷ್ಟೋ ಕ್ಯಾನ್ಸರ್ ಕಾಯಿಲೆಗಳು ಪಾಸಾಗಿದೆ. ಆದ್ದರಿಂದ ಭಗವಂತನಲ್ಲಿ ಬೇಕಾಗಿರುವುದು ಜ್ಞಾನ, ಭಕ್ತಿ. ಅವೆರಡನ್ನು ಇಟ್ಟು ನಾವು ಶ್ರದ್ಧೆಯಿಂದ ಯಾವುದೇ ಒಂದು ಶ್ಲೋಕವನ್ನು, ಯಾವುದೇ ಒಂದು ಪೂಜೆಯನ್ನೇ ಆಗಲಿ ಅಥವಾ ಯಾವುದಾದ್ರೂ ಒಂದು ಸೇವೆಯನ್ನೇ ಮಾಡಿದ್ರೂ ಕೂಡ ಅವನಿಗೆ ಅರ್ಪಿತವಾಗಲಿ, ನಾನು ಮಾಡಿದೆ ಎಂಬ ಒಂದು ಅಹಂಕಾರವಿಲ್ಲದೆ ನನ್ನೊಳಗಡೆ ಇರುವಂತಹ ಭಗವಂತ ನನ್ನಲ್ಲಿ ಮಾಡಿಸಿದಾನೆ ಅಂತ ತಿಳ್ಕೊಂಡು ಮಾಡೋದೇ ವೈರಾಗ್ಯ. ಆದ್ದರಿಂದ ಎಲ್ಲರಿಗೂ ಜ್ಞಾನ, ಭಕ್ತಿ, ವೈರಾಗ್ಯ ಅಳವಡಿಸ್ಕೊಳ್ಳೇಬೇಕು. ಆಗಲೇ ಜೀವನ ಸುಂದರವಾಗಿರುತ್ತೆ. ನೀವು ಅದನ್ನು ಅನುಭವಿಸಿದ್ದೀರಾ ಅಂತ ಕೇಳ್ಬೋದು. ನನಗೆ ಅನುಭವಕ್ಕೆ ಬಂದಿದ ಮೇಲೆ ನಾನು ಜ್ಞಾನ, ಭಕ್ತಿ, ವೈರಾಗ್ಯ ಅಂತ ನನ್ನ ಚಾನೆಲ್ಗೆ ಈ ಹೆಸರನ್ನು ಇಟ್ಟಿದ್ದೀನಿ. ಈ ಇಷ್ಟು ಮಾಹಿತಿಗಳು ನಿಮಗೆಲ್ಲರಿಗೂ ಉಪಯುಕ್ತವಾಗ್ತಿದೆ ಅಂತ ನಾನು ಭಾವಿಸ್ತೀನಿ. ದಯಮಾಡಿ ಏನಾದರೂ ಇನ್ನಷ್ಟು ವಿಷಯಗಳು ಬೇಕು ಅಥವಾ ಹೇಳ್ತಿರುವಂತಹ ಕ್ರಮ ಸರಿಗಿಲ್ಲ ಅಂತ ಹೇಳಿದ್ರೂ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ತಿಳಿಸಿ ಅದನ್ನು ಸರಿಪಡಿಸ್ಕೊಳ್ಳುವಂತಹ ಪ್ರಯತ್ನ ನಾನು ಮಾಡ್ತೇನೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.